ಅವರು, ಯೋಗೀಶ್ ರವರು, ಫಾರೂಕ್ ರವರು, ನಿತ್ಯಾನಂದ ಶೆಟ್ಟಿ ಅವರು, ಪಿಯೂಷ್ ರವರು, ನಮ್ಮ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂಥ ಸಾಹುಲ್ ಹಮೀದ್ ರವರು, ಬೇಬಿ ಕುಂದರ್ ರವರು, ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಇಬ್ರಾಹಿಂ ರವರು, ಮಂಜುಳಾ ನಾಯ್ಕ್ ರವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಬೇಕಾಗಿ ರಮಾನಾಥ್ ರೈ ಅವರ ಹತ್ರ ಕೇಳಿಕೊಳ್ತಾ ಇದ್ದೇನೆ.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮನ್ನು ನಾವು ಬುದ್ಧಿವಂತರ ಜಿಲ್ಲೆ ಅಂತ ನಾವು ನಮ್ಮನ್ನು ಬೇರೆಯವರು ಕರೀತಿರ್ತಕ್ಕಂಥ ಜಿಲ್ಲೆ. ಅನೇಕ ಅಹಿತಕರ ಘಟನೆಗಳು ನಡೆದು ನಮ್ಮ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಮತೀಯ ಸೂಕ್ಷ್ಮ ಜಿಲ್ಲೆ ಅಂತ ಬಂದಿದೆ. ಈ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ಆದರೆ ಅದು ಅಲ್ಲಿಗೆ ನಿಲ್ಲುವುದಿಲ್ಲ, ಅದು ಮುಂದುವರ್ಕೊಂಡು ಹೋಗ್ತದೆ. ಅದಕ್ಕಾಗಿ ಎಚ್ಚೆತ್ತ ನಾಗರಿಕ ಸಮಾಜ, ಎಚ್ಚೆತ್ತ ಪತ್ರಿಕಾ ಕ್ಷೇತ್ರದಲ್ಲಿರ್ತಕ್ಕಂಥವರು, ನಾನು ಪಕ್ಷದ ಮುಖಂಡನಾಗಿ, ನಾವು ಹಿರಿಯ ನಾಗರಿಕ ಅನ್ನೋ ನೆಲೆಯಲ್ಲಿ ನನ್ನ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಇವತ್ತು ಗುಂಪು ಥಳಿತದಿಂದ ಒಬ್ಬ ವ್ಯಕ್ತಿ ಅಸುನೀಗಿದ್ದಾನೆ. ಅವನು ಯಾವ ಜಾತಿಯವನು, ಯಾವ ಧರ್ಮದವನು ಅದು ನಿಮ್ಗೆ ಮುಖ್ಯ ಅಲ್ಲ. ಗುಂಪು ಥಳಿತ ಆಗಿರ್ತಕ್ಕಂಥದ್ದು ಅದನ್ನು ನಾವೆಲ್ಲರೂ ಖಂಡಿಸಬೇಕಾಗಿದೆ. ಪೂರ್ವ ಹಿನ್ನೆಲೆಯನ್ನು ನಾವು ಈ ಜಿಲ್ಲೆ ಬಗ್ಗೆ ನಾವು ಸ್ವಲ್ಪ ಅವಲೋಕನ ಮಾಡತಕ್ಕಂಥ ಅಗತ್ಯ ಇದೆ. ಈ ಜಿಲ್ಲೆ ಬಹಳಷ್ಟು ದೊಡ್ಡ ಇತಿಹಾಸ ಪ್ರಸಿದ್ಧ ಹೆಸರನ್ನು ಪಡೆದಿರ್ತಕ್ಕಂಥ ರಾಜಕಾರಣಿಗಳು ಹುಟ್ಟಿದಂತ ಈ ಜಿಲ್ಲೆ, ದೇಶವ್ಯಾಪ್ತಿಯಲ್ಲಿ ಒಳ್ಳೆ ಹೆಸರನ್ನು ಪಡೆದಿರ್ತಕ್ಕಂಥ ನಾಯಕರನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಲಾಢ್ಯವಾದಂಥ ಜಿಲ್ಲೆ. ಹೌದು, ಕೆಲವು ವರ್ಷಗಳ ಹಿಂದೆ ಅದಕ್ಕೆ ಕಾರಣಗಳು ಇನ್ನೊಂದು ನಾನು ಹೇಳುವುದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಪಬ್ ದಾಳಿ, ಚರ್ಚ್ ದಾಳಿ ಅಂತಹ ಪ್ರಕರಣಗಳು ನಡೆದು ಅದರ ಫಲಿತಾಂಶ, ಪರಿಣಾಮಗಳು ನಿಮಗೆಲ್ಲ ಗೊತ್ತಿದೆ. ಆ ನಂತರ ದಿವಸಗಳಲ್ಲಿ ನಮಗೆ ಬಹಳ ನೋವಿನಿಂದ ಹೇಳಬೇಕಾಗಿದೆ, ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಅನೇಕ ನಡೆಯುತ್ತಿವೆ. ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಎರಡೂ ಧರ್ಮದ ವ್ಯಕ್ತಿಗಳು ಸಾಯಬೇಕಾದ ಸನ್ನಿವೇಶ ಬಂತು. ಅದಕ್ಕೆ ಮತೀಯವಾದಿ ಶಕ್ತಿಗಳ ಒಂದು ಹಿನ್ನೆಲೆ ಅದಕ್ಕೆ ಇದೆ ಅಂತ ಹೇಳುವಂತ ನಾನು ತಾವು ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಧರ್ಮದ ಟಾರ್ಗೆಟೆಡ್ ಕಿಲ್ಸ್, ಕೋಮು ಘರ್ಷಣೆ ಆಗ್ತದೆ, ಅದು ದೇಶದ ಎಲ್ಲ ಭಾಗದಲ್ಲಿ ಆಗ್ತದೆ. ಕೋಮು ಘರ್ಷಣೆ ಆಗಿ ಕೆಲವು ದಿವಸ ಯಾವುದೊಂದು ಕಾರಣಕ್ಕೆ ಸಣ್ಣ ಘಟನೆ ಅದು ಶಮನ ಆಗುತ್ತೆ, ಮತ್ತೆ ಯಥಾಸ್ಥಿತಿಯಲ್ಲಿ ನಮ್ಮ ಸಮಾಜ ಮುಂದುವರೆದುಕೊಂಡು ಹೋಗ್ತದೆ. ಆದ್ರೆ ಈ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಅದು ಕೋಮು ಘರ್ಷಣೆ ಅಲ್ಲ, ಅದು ಟಾರ್ಗೆಟೆಡ್ ಕಿಲ್ಸ್. ಟಾರ್ಗೆಟ್ ಅದಕ್ಕೆ ಕಾರಣ ನಾನು ಅದು ಕಾರಣವೇ ಯಾರು ಅನ್ನೋದಕ್ಕೆ ನಾನು ಒಂದು ಮಾತನ್ನು ಹೇಳಿದ್ದೇನೆ, ನಾನು ಮತ್ತೆ ಹೇಳ್ತೀನಿ. ನನಗೆ ನಾನು ಇವತ್ತು ಸಾಮಾಜಿಕ ಬದುಕಲ್ಲಿ ಇದ್ದುಕೊಂಡು ನಾನು ಮಾಜಿ ಒಂದು ಚುನಾಯಿತ ಜನಪ್ರತಿನಿಧಿಯಾಗಿ ನಾನು ಹೇಳ್ತಕ್ಕಂಥದ್ದು, ನಾನು ಹೇಳಿದ್ದೆ, ಒಂದು SIT ಮಾಡಿ ಈ ಹತ್ಯೆಗಳ ಹಿಂದೆ ಯಾರಿದ್ದಾರೆ, ಹತ್ಯೆಗಳ ಹಿಂದೆ ಅದು ಯಾರಿದ್ದಾರೆ, ರಮಾನಾಥ್ ರೈ ಇದ್ರೆ ರಮಾನಾಥ್ ರೈ, ಇನ್ನೊಬ್ಬ ಇದ್ರೆ ಇನ್ನೊಬ್ಬ, ಯಾರು ಹತ್ಯೆ ಹಿಂದೆ ಇದ್ದಾರೆ, ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಿ SIT ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಮತ್ತೊಮ್ಮೆ ಅದನ್ನು ಹೇಳ್ತೀನಿ ನಾನು. SIT ಬಹುಶಃ ಇದು ಎಲ್ಲ ವಿಚಾರದಲ್ಲಿ ಆಗ್ಬೇಕಾಗಿತ್ತು ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಿಮ್ಗೆ ಹಿನ್ನೆಲೆ ಯಾಕೆ ಹೇಳಿದೆ ಅಂದ್ರೆ, ಒಬ್ಬ ಟಾರ್ಗೆಟೆಡ್ ಒಂದು ಹತ್ಯೆ ಆದ್ರೆ ಅದಕ್ಕೆ ಪ್ರತಿಕಾರವಾಗಿ ಇನ್ನೊಂದು ಹತ್ಯೆ, ಅದಕ್ಕೆ ಪ್ರತಿಕಾರವಾಗಿ ಮತ್ತೊಂದು ಹತ್ಯೆ. ಈ ಹತ್ಯೆಗಳಿಂದ ನಾವು ಜರ್ಜರಿತರಾದೆವು. ಬಹುಶಃ ಇದು ಗುಂಪು ಥಳಿತದ ಪ್ರಾರಂಭ, ಇದು ಮೊಳಕೆಯಲ್ಲಿ ಚಿವುಟುವಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಯಾವುದೇ ವ್ಯವಸ್ಥೆಯ ಅಡಿಯಲ್ಲಿ ಅದನ್ನ ನಾವು ಖಂಡಿಸಬೇಕಾದ ಅಗತ್ಯವೂ ಇದೆ. ಅದರ ಕಾರಣಗಳನ್ನು ಹೇಳ್ತಕ್ಕಂಥದ್ದನ್ನು ಹೇಳುವಂಥದ್ರ ಬಗ್ಗೆ ಕೂಡ ನಾವು ಅದನ್ನ ಯೋಚನೆ ಮಾಡಬೇಕಾಗಿದೆ. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ಅಂತ ಹೇಳುವಂತ ಮಾತು ಬಂತು. ಅದು ಆ ಗೊತ್ತಾಗೋದು ನಮಗೂ ನಿಮ್ಗೆ ಗೊತ್ತಾಗಿದ್ದು ಯಾರು ಹೇಳಿದ ಮೇಲೆ ಗೊತ್ತಾಯ್ತು. ಆದರೆ ಅದು ಪ್ರತ್ಯಕ್ಷವಾಗಿ ಗೊತ್ತಾಗಿದ್ದವರು ಯಾರು ಅಂತ ಹೇಳಿದ್ರೆ ಹತ್ಯೆ ಮಾಡಿದವರು ಮತ್ತು ಹತ್ಯೆ ಇದ್ದಾಗ ಅಲ್ಲಿ ಇದ್ದಂತ ವ್ಯಕ್ತಿಗಳು ಅಲ್ವಾ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದನ್ನ ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು.
ಆದ್ದರಿಂದ ಇದು ಕೇಸ್, ಈ ಪ್ರಕರಣ ನ್ಯಾಯಾಂಗ ಕಟ್ಟೆಯಲ್ಲಿ ಬಹಳ ಸುಲಭ ಇದೆ. ಯಾಕೆಂದ್ರೆ ಗೊತ್ತಿದ್ದವರೇ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಗೊತ್ತಿದ್ದವರಿದ್ದಾರಲ್ಲ, ಅವರನ್ನ ಹಿಡಿದು ಬಹುಶಃ ಅವರಿಗೆ ಸರಿಯಾದಂತ ಕ್ರಮವನ್ನ ಕೈಗೊಂಡ್ರೆ ಈ ಪ್ರಕರಣ ಬಹಳ ಸುಲಭವಾಗಿ ಬಹುಶಃ ಅವನ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ನನ್ನ ನಂಬಿಕೆ. ಯಾರಿಗೆ ಗೊತ್ತಿದೆ ಇದು ಆಗಿರ್ತಕ್ಕಂಥ? ಒಬ್ಬ ಸತ್ತವನಿಗೆ ಗೊತ್ತಿರ್ಬೋದು, ಅಥವಾ ಕೆಂದವನು ಕೊಲೆ ಮಾಡಿದವನು ಗೊತ್ತಿರ್ಬೋದು, ಅಥವಾ ಕೊಲೆ ಮಾಡಿದಾಗಿದ್ದಂತ ಸಾಕ್ಷಿದಾರನಿಗೆ ಗೊತ್ತಿರ್ಬೋದು. ಇದು ನನ್ನ ಮುಖ್ಯವಾದ ಪ್ರಶ್ನೆ. ನೀವು ಕಾನೂನಿನ ಜ್ಞಾನ ಇದೆ ಅಂತ ಹೇಳ್ತಿಕೊಂಡಿದ್ದೀರಿ. ಯಾರು ಇದು ಸಾಕ್ಷಿ ಇನ್ನು ಬೇಕಾಗಿಲ್ಲ, ಇದೇ ಸಾಕ್ಷಿ. ಯಾರು ಅಂತ ಹೇಳಿದ್ದಾರೆ ಪೊಲೀಸ್ನವರು, ಆ ಹೇಳಿದವನನ್ನ ಹಿಡಿದು ಅವನನ್ನ ಸರಿಯಾಗಿ ಬಾಯಿ ಬಿಡಿಸಿದ್ರೆ ಎಲ್ಲವೂ ಕೂಡ ನಿಜಾಂಶ ಗೊತ್ತೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನು ಅಂತೇಳಿ. ಇವತ್ತು ಬಹುಶಃ ನಿಧಾನ ಆಗಿದೆ ಸ್ವಲ್ಪ. ಪೊಲೀಸ್ನವರು, ನಾವು ಕೂಡ ಪೊಲೀಸ್ನವರು ನಮ್ಮದೇ ರೀತಿಯಲ್ಲಿ ನಾವು ಮಾತಾಡಿದ್ದೇವೆ. ಆದ್ರೆ ಪೊಲೀಸ್ನವರು ಇವತ್ತು ಒಂದು ತಡವಾಗಿದೆ ಸ್ವಲ್ಪ ಅಂತ ಹೇಳಿ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ಪಬೇಕಾಗಿದೆ. ಇವತ್ತು ಅದನ್ನ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಬಹುಶಃ ಸರ್ಕಾರ ಕಟ್ಟುನಿಟ್ಟಿನ ನಿಲುವನ್ನ ತಳೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಒಂದು ಹಿನ್ನೆಲೆಯನ್ನ ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನ ಸರ್ಕಾರ ಬಹುಶಃ ಅದ್ಭುತವಾದ ಕೆಲಸವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿದೆ. ನನ್ನ ಒಂದು ಅಭಿಪ್ರಾಯ ಪ್ರಕಾರ, ನಾನು ಕೂಡ ಮಂತ್ರಿ ಆಗಿದ್ದೆ. ಇವತ್ತು ಯಾವುದೇ ಅಭಿವೃದ್ಧಿ, DC ಕಚೇರಿ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಅನೇಕ ಅನೇಕ ಮಿನಿ ವಿಧಾನಸೌಧಗಳಿರ್ಬೋದು, ಅನೇಕ ಅಭಿವೃದ್ಧಿ ಅಂದ್ರೆ ಅದು ಬಹುಶಃ ಸುವರ್ಣ ಯುಗ ಅಂತ ಹೇಳ್ತೀನಿ. ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ಧರ್ಮಾಧಾರಿತ ಹತ್ಯೆಗಳು ಬಹುಶಃ ಅದರ ಪರಿಣಾಮ ನಮಗೆ ಕೆಟ್ಟ ಹೆಸರು ಬರಲಿಕ್ಕೆ ಕಾರಣ ಆಯಿತು ಅಂತ ಹೇಳುವಂತ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬರ್ತೇನೆ. ಆದ್ದರಿಂದಾಗಿ ನಾವು ಎಚ್ಚೆತ್ತುಕೊಂಡು ಜಾಗ್ರತೆ ಮಾಡಬೇಕಾಗಿದೆ. ಬಹುಶಃ ಈ ಒಂದು ದೃಷ್ಟಿಯನ್ನು ಮೊದಲಾಗಿ ಇಟ್ಕೊಂಡು ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ನಾನು ಒಬ್ಬ ಸಾಮಾಜಿಕ ಮುಖಂಡನಾಗಿ, ಪಕ್ಷದ ಒಬ್ಬ ವ್ಯಕ್ತಿಯಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಬಹುಶಃ ಈ ಒಂದು ಘಟನೆಯನ್ನ ಮತ್ತೆ SIT ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಾತು ಬಂತು. ಅದನ್ನ ಮಾಡಿ ಇವತ್ತು ಸೂಕ್ತವಾದಂತ, ಯಾಕಂತ ಹೇಳಿದ್ರೆ ಇದು ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥ ಕಾರಣ ಅಲ್ಲ, ಇದರ ಹಿನ್ನೆಲೆಯಿಂದ ಮತ್ತೆ ಆಗಬಾರ್ದು, ಗುಂಪು ದಲಿತ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗಬಾರ್ದು, ಮರುಕಳಿಸಬಾರ್ದು ಅಂತ ಹೇಳ್ತಕ್ಕಂಥ ಈ ಜಿಲ್ಲೆಯ ಒಂದು ಸಾಮರಸ್ಯವನ್ನು ಉಳಿಸ್ತಕ್ಕಂಥ, ಈ ಜಿಲ್ಲೆಯ ಶಾಂತಿಯನ್ನ ಕದಡದಂತೆ ಉಳಿಸ್ತಕ್ಕಂಥ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ರಂಗಣ್ಣ, ಈಗ ಸದ್ಯಕ್ಕೆ ತನಿಖಾ ನಡೀತಾ ಇದೆ. ಈಗ ನೀವು SIT ಇದು ಮಾಡೋದ್ರಿಂದ ಅಂದ್ರೆ ನೀವು ಈ ಸದ್ಯದ ತನಿಖೆಗೆ ನೀವು ಅಸಮಾಧಾನ ಇದೆಯಾ ಈಗ?
ಸರ್ಕಾರ ತನಿಖೆ ಮಾಡ್ತದೆ ಅಂತ ಹೇಳ್ತಾರೆ, ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ. ಆದ್ರೆ ನಾನು ಒಂದು ಮಾತನ್ನ ಯಾಕೆ ಈ ಮಾತು ಹೊಸತು ಹೇಳುವಂತ, ನಾನು ಬಹಳ ವರ್ಷ ನೀವು ಪತ್ರಿಕಾಗೋಷ್ಠಿಗೆ ಬರ್ತಾ ಇದ್ದೀರಿ. ನಾನು ಈ ಧರ್ಮಾಧಾರಿತ ಹತ್ಯೆಗಳು, ಅದು ಎರಡು ಮತೀಯ ಸಂಘಟನೆಗಳು, ಅದರಿಂದ ಆಗಿರ್ತಕ್ಕಂಥ ಹತ್ಯೆಗಳು, ಅದರ ಪರಿಣಾಮಗಳು ಬಹುಶಃ ಈ ಜಿಲ್ಲೆಯನ್ನು ಒಂದು ಜರ್ಜರಿತವಾಗಿ ಮಾಡಿತ್ತು ಅನ್ನೋದು, ಅದಕ್ಕೆ ಅದರಲ್ಲಿ ಹಿನ್ನೆಲೆ ಇರ್ತಕ್ಕಂಥ SIT ಆಗ್ಬೇಕು ಅಂತ ಹೇಳಿದ್ದೇನೆ. ಬಹುಶಃ ಇದರಲ್ಲಿ ಜಿಜ್ಞಾಸೆಗಳು ಬರ್ಬೋದು ಅಂತ ಹೇಳ್ತಕ್ಕಂಥ ಇಷ್ಟ. ಜಿಜ್ಞಾಸೆಗಳು ಬರ್ಬೋದು. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ದಾರೆ ಅಂತ ಹೇಳಿ, ಮತ್ತೊಂದು ಹೇಳಿದ್ದಾರೆ ಅಂತ ಹೇಳಿ, ಬಹುಶಃ ಆ ದೃಷ್ಟಿಯಲ್ಲಿ ಇದಕ್ಕೆ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಈ ಪ್ರಕರಣವನ್ನು ಒಂದು ಗಂಭೀರವಾಗಿ ಪರಿಗಣಿಸಿ ಸಮಾಜಕ್ಕೆ ವಿಶ್ವಾಸ ಬರ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನನ್ನ SIT ಆಗ್ಬೇಕು ಅಂತ ಹೇಳ್ತೀನಿ.
ಆಮೇಲೆ ಇನ್ನೊಂದು, ಪೊಲೀಸರು ಹಿನ್ನ ಅಂದ್ರೆ ಸ್ಲೋ ಆಯ್ತು ಅಂತಂದ್ರಿ ತನಿಖೆಯಲ್ಲಿ. ಇನ್ನೂ ತನಕ ಅವ್ರೇನೋ ಪಿಕಪ್ ಮಾಡಿದ್ರೆ ಅಂದ್ರೆ
ಸ್ಲೋ ಸ್ಲೋ ಅಂತ ಹೇಳಿದ ಈಗ ಒಂದು ಪ್ರಕರಣ ಆಯ್ತು. ಬಹುಶಃ ನನಗೂ ರಾತ್ರಿ ಮಧ್ಯರಾತ್ರಿ ನನಗೂ ಗೊತ್ತಾಯ್ತು. ಬಹುಶಃ ಪೊಲೀಸ್ನವ್ರಿಗೆ ಗೊತ್ತಾಗುವುದಕ್ಕೆ ಉಕ್ಕುತ್ತ ಮೊದಲು ಜನರಿಗೆ ಗೊತ್ತಾಯ್ತು. ಪೊಲೀಸರು ಒಂದು ಇಂಟೆಲಿಜೆನ್ಸ್ ಅಂತ ಇದೆ, ನಾನು ಯಾರನ್ನು ಹೊಣೆಗಾರನಾಗಿ ಮಾಡ್ತಾ ಇಲ್ಲ. ಬಹುಶಃ ಅದನ್ನ ತಿಳ್ಕೊಂಡು ಅದರ ಬಗ್ಗೆ ಕಾರ್ಯಪ್ರವೃತ್ತರಾಗಬೇಕಿತ್ತು ಅನ್ನುವಂತ ನನ್ನ ಅಭಿಪ್ರಾಯ ಅಷ್ಟೇ ನಾನು ಹೇಳುದು.
ಇಂಟೆಲಿಜೆನ್ಸ್ ಇದ್ದು ಮಾಹಿತಿ ಕಲೆ ಹಾಕೋದು ಒಂದು. ಇದು ಕ್ರಿಕೆಟ್ ಟೂರ್ನಮೆಂಟ್ ಮಧ್ಯದಲ್ಲಿ ಆದಂಥ ಹತ್ಯೆ, ಒಂದು ನೂರಾರು ಜನರ ಸಮ್ಮುಖದಲ್ಲಿ ಆದಂಥ ಹತ್ಯೆ. ಅಂಥದ್ದೊಂದು ಮಾಹಿತಿ ಸಿಗ್ಲಿಕ್ಕೆ ಪೊಲೀಸರಿಗೆ ಖಚಿತಪಡಿಸ್ಕೊಳ್ಳಿಕ್ಕೆ 48 ಗಂಟೆ ಆಗ್ತದೆ ಅಂದ್ರೆ ನಿಮ್ಮ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ?
ಅದನ್ನೇ ಪ್ರಶ್ನೆ, ಅದನ್ನೇ ಕೇಳಿದ್ದಾರೆ, ಅದನ್ನೇ ಕೇಳ್ತಾ ಇದ್ದೀನಿ ಇವತ್ತು.
ಅಲ್ಲ, ಕಠಿಣ ಕ್ರಮ ಅಂತಂದ್ರಲ್ಲ.
ಇಂಟೆಲಿಜೆನ್ಸ್ ಇದ್ದು ಪ್ರಶ್ನೆ ಅಲ್ಲ, ಘಟನೆ ಆದ ಮೇಲೆ ಅದು ಒಂದು 40 ಗಂಟೆ ಬೇಕು ಅಂತ ಆದ್ರೆ ಅದು ಕನ್ಫರ್ಮ್.
ಯಾಕೆಂತ ಹೇಳಿದ್ರೆ ಅದಕ್ಕೆ ನಾನು ಇದನ್ನು ಹೇಳಿದೆ.
ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಕೆಲಸ ಮಾಡ್ತದೆ?
ಅದಕ್ಕಾಗಿ ನಾನು ಹೇಳಿದ್ದೇನೆ. ನಾನು ಬಹುಶಃ ನನ್ನ ಮನಸ್ಸಿನ ಭಾವನೆಯನ್ನ ನಾನು ಹೇಳ್ತಿದ್ದೇನೆ. ನಾನೊಬ್ಬ ನಾಗರಿಕನಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಬಹುಶಃ ಇದಕ್ಕೆ SIT ಯಾಕೆ ಅಂತ ಹೇಳೋದಕ್ಕೆ SIT ಬೇಕು ಅಂತ ಹೇಳುವಂತದ್ದು ನಾನು ಇದನ್ನ ಹೇಳ್ತಕ್ಕಂಥ. ಇದಕ್ಕೆ ಬೇರೆ ಬೇರೆ ಯಾಕೆಂದ್ರೆ ಜನರಿಗೆ ವಿಶ್ವಾಸ ಬರಬೇಕು. ಒಂದು ಯಾರು ಇವತ್ತು ನೀವು ಇರ್ಬೋದು, ನಾವಿರ್ಬೋದು, ಯಾರೋ ಒಬ್ಬ ದಾರಿ ಹೋಗ್ತಾನೆ. ನನ್ನ ಊರಿನಲ್ಲಿ ಒಂದು ಹತ್ಯೆ ಆಯ್ತು, ಹರೀಶ್ ಪೂಜಾರಿ ಅಂತೇಳಿ. ನನಗೆ ಬಾರಿ ಗಂಭೀರವಾಗಿ, ನಿಮ್ಗೆ ಗೊತ್ತಿದೆ ಎಲ್ಲೋ ಗೊತ್ತಿಲ್ಲ, ಹರೀಶ್ ಪೂಜಾರಿ ಅಂತೇಳಿ ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ ಯಾರೋ ಒಬ್ಬ ದಾರಿ ಹೋಗ್ಕನ್ನು ಸಾಯಿಸ್ತಾರೆ. ಅದಕ್ಕೆ ಸಾಬು ಬೀಳ್ತಾರೆ. ಅವನ್ ಗಡ್ಡ ಬಿಟ್ಕೊಂಡಿದ್ದ. ಅವ್ರಿಗೆ ಆ ಹುಡುಗರು ಹೇಳಿರ್ತಕ್ಕಂಥ ಮಾತು ಬಹುಶಃ ನಿಮ್ಗೆ ನಮ್ಗೆಲ್ಲ ಮನಸ್ಸು ಕುಳುಕುವಂತಿತ್ತು. ಆ ಮುಸ್ಲಿಂ ಅಂತ ಅರ್ಥ ಮತ್ತು ಗಡ್ಡನ್ನ ಮಾಡಿದ್ದಾರೆ ಅಂತ. ಈ ತರ ಒಂದು ಮಾನಸಿಕ ಸ್ಥಿತಿ ಮನುಷ್ಯರಿದ್ರೆ ಮತ್ತೆ ನಾವು ಅದಕ್ಕೆ ಏನು ಪರ್ಯಾಯ ಅನ್ನುವಂಥದ್ದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದೆ. ಒಬ್ಬ ದಾರಿ ಹೋಗ್ಕನಲ್ಲ, ಯಾವುದೇ ನಾಳೆ ನಮಗೂ ಅದೇ ಸ್ಥಿತಿ, ನಿಮಗೂ ಅದೇ ಸ್ಥಿತಿ. ಇದು ಮತ್ತೆ ರಾತ್ರಿಯಲ್ಲಿ ಹೋಗುವಂತ ಒಬ್ಬ ಸಾಮಾನ್ಯ ಅಮಾಯಕರೊಬ್ಬರನ್ನ ಬರ್ಬರವಾಗಿ ಸಾಯ್ತಾರೆ ಅಂತಂದ್ರೆ ಇದಕ್ಕೆ ಅವನು ಇವತ್ತು ಕೂಡ ಅವನು ಏನು ಅಂತ ನಮಗೆ ಗೊತ್ತಿಲ್ಲ. ಅವನು ವಲಸೆ ಕಾರ್ಮಿಕ ಅಂತ ಅಷ್ಟೇ ಗೊತ್ತು. ಅವನು ಮನುಷ್ಯ ಅಂತ ಹೇಳೋದನ್ನ ಅರ್ಥ ಮಾಡಿಕೊಂಡು ಒಬ್ಬ ಮನುಷ್ಯನನ್ನ ಹೀಗೆ ಬರ್ಬರವಾಗಿ ಒಂದು, ಅದು ಒಂದು ಕ್ರಿಕೆಟ್, ಅದು ಒಂದು ಸಮಾಜ ಜಾಸ್ತಿ ಒಂದು ಕ್ರಿಕೆಟ್ ಆಟ, ಯಾರಲ್ಲಿ ಹೋಗುದಿಲ್ಲ ಅಷ್ಟು ಸುಲಭದಲ್ಲಿ. ಅಲ್ಲಿ ಹೋಗಿ ಏನೋ ಮಾತಾಡ್ತಾರೆ, ನಾವು ಅದನ್ನ ಹೇಳಲಿಕ್ಕೆ ಹೋಗುದಿಲ್ಲ. ನಾವು ಕಾಮನ್ ಸೆನ್ಸ್ ಇದೆ. ಯಾವ ಜಾಗದಲ್ಲಿ ಘೋಷಣೆ ಮಾಡ್ಬೇಕು ಆ ಜಾಗದಲ್ಲಿ ಮಾಡ್ಬೋದು. ಎಲ್ಲಾ ಜಾಗದಲ್ಲಿ ಆ ಧೈರ್ಯ ಅವರಿಗೆ ಇರ್ಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದು ಬೇಕಾಗಿಲ್ಲ, ಅದನ್ನ ನಾನು ವಕಾಲತ್ತು ಮಾಡ್ಲಿಕ್ಕೆ ಕೂತಿಲ್ಲ ನಾನು. ಆದ್ರೆ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಈ ಒಂದು ದೃಷ್ಟಿಯಲ್ಲಿ ನಾನು ಮತ್ತೆ ಹೇಳ್ತೀನಿ, ಅವನು ಏನಾದ್ರೂ ಕೂಗಿದ್ರೆ ಅದಕ್ಕೆ ಸಾಕ್ಷಿ ಯಾರು ಅಂತ ಹೇಳಿದ್ರೆ, ಒಂದ ಸತ್ತವನು, ಸತ್ತವನು ಸಿಗುವುದು ಸಾಕ್ಷಿ ಹೇಳಲಿಕ್ಕಿಲ್ಲ, ಇನ್ನೊಂದು ಕೊಲೆ ಮಾಡಿದವನು, ಅಥವಾ ಇನ್ನೊಂದು ಆ ಕೊಲೆ ಮಾಡುವಾಗಿದ್ದ ಸಾಕ್ಷಿದಾರ. ಈ ಮೂರು ಮಂದಿಗೆ ಮಾತ್ರ ಗೊತ್ತಾಗಿದೆ.
ಹೋಮ್ ಮಿನಿಸ್ಟರ್ ಮೇಲೆ ಸಹ ಸ್ವಲ್ಪ ಇದು ಅಲಿಗೇಷನ್ಸ್ ಬಂದಿದೆ.
ನೋಡಿ, ಯಾವ ಒಂದು ಏನಾಗಿದೆ, ಈ ಪೊಲೀಸ್ ವ್ಯವಸ್ಥೆಯನ್ನು ನಾವು ಹೇಗೆ, ನಾನು ಸ್ವಲ್ಪ ಸಣ್ಣ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದವನು.
He has misinterpreted.
ನಾವು ಸಡನ್ ಆಗಿ ಒಂದು ಕೇಳ್ತೀವಿ, ಪೊಲೀಸ್ ಇಲ್ಲಿ ಸ್ಥಳೀಯವಾಗಿ ಪೊಲೀಸ್ ಏನಾಗಿದೆ ಅಂತ, ಅವನು ಏನೋ ಒಂದು ಹೇಳ್ಬಿಡ್ತಾನೆ, ಅದನ್ನೇ ನಾವು ಮಾತಾಡ್ತೀವಿ. ಈಗ ಇಲ್ಲ, ಇಲ್ಲಿ ಈ ಸ್ಥಳೀಯವಾಗಿ ಆಗಿದ್ದು ಏನು ಅಂತ ಹೇಳಿ ಹೇಳಬೇಕಾದ್ರೆ ಇಲ್ಲಿ ಇದ್ದವರು ಹೇಳಿರ್ತಕ್ಕಂಥ ಮಾತುಗಳನ್ನ ಅವು ಪುಷ್ಟೀಕರಿಸಬೇಕಾಗಿದೆ, ಪುಷ್ಟೀಕರಿಸಿದ್ದಾರೆ ಅಂತ ಹೇಳೋದು ನನ್ನ ಅಭಿಪ್ರಾಯ. ಅದಕ್ಕೆ ಅಷ್ಟೇ ಸಾಕು.
ಅಲ್ಲ, ಅದು ಅಲ್ಲ ಅಲ್ಲ, ಅದೇ ಹೋಮ್ ಮಿನಿಸ್ಟರ್ ಅಷ್ಟು ಜವಾಬ್ದಾರಿ ಸ್ಥಾನ ಅದು. ಅದೇ ನೀವು ಇದು ಮಾಡ್ಬೇಕಾದ್ರೆ
ಯಾರೇ ಹೋಮ್ ಮಿನಿಸ್ಟರ್, ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಶಾ ಇರ್ಬೋದು, ಯಾರೇ ಇರ್ಬೋದು, ಅವನು ಅಂತಿಮವಾಗಿ ಉತ್ತರ ಕೊಡುದು ಸ್ಥಳೀಯವಾದಂತ ಅಧಿಕಾರಿಗಳ ಮಾತಿನ ಪ್ರಕಾರ ಅವನು ಉತ್ತರ ಕೊಡುದು. ಇದು it's a common sense. ನಾನು ಅದಕ್ಕೆ ಸುದೀರ್ಘವಾದ ವಕಾಲತ್ ಮಾಡ್ಲಿಕ್ಕೆ ಹೋಗುದಿಲ್ಲ. It is a common sense.
ಅಯ್ಯೋ, ಈಗ ಇದು ಗುಂಪು ಹತ್ಯೆ ಈಗ ನಡೆದದ್ದು. ಇದಕ್ಕಿಂತ ಮುಂಚೆ ಪಬ್ ಅಟ್ಯಾಕ್ ಆಗಿದೆ, ಅಮ್ನೇಷಿಯಾ ಇದ್ರ ಪಬ್ ಅಟ್ಯಾಕ್ ಮತ್ತೆ ಹೋಮ್ ಸ್ಟೇ ಅಟ್ಯಾಕ್ ಆಗಿದೆ. ಅತ್ತಾವರದಲ್ಲಿ ಒಂದು ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕಿ ಒಬ್ಬನನ್ನು ಕೊಂದರು. ಒಂದು ಪ್ರಕರಣದಲ್ಲೂ ಒಬ್ಬರಿಗೂ ಶಿಕ್ಷೆ ಆಗಲಿಲ್ಲ.
ಅದನ್ನೇ ನೀವು ಹೇಳಿದ್ದು ಕರೆಕ್ಟ್.
ಅದು
ಒಂದು ಪ್ರಕರಣವೂ ಆಗಿಲ್ಲ. ಅದಕ್ಕೆ ಇದ್ರೆ ಯಾಕೆ ಅಂದ್ರೆ ಮಾಡಿದವನು ಯಾರು, ಮಾಡಿಸಿದವನು ಯಾರು ಅಂತ ಅದು ಸಹ ಬೇಕಾಗಿದೆ. ಇದಕ್ಕೆ ಒಂದು ಸಂಪೂರ್ಣವಾಗಿ ಯಾರು, ನಾನು ಒಂದು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಇದಕ್ಕೆ ಈ ಒಂದು ಟಾರ್ಗೆಟೆಡ್ ಕಿಲ್ಸ್, ಅದು ಎರಡು ಧರ್ಮದವರು, ಒಂದೇ ಧರ್ಮದವರು ಅಲ್ಲ. ಟಾರ್ಗೆಟ್ ಕಿಲ್ಸ್ ಅದು ಯಾರ ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ, ಅದು ಮಾಡಿದವರು ಎರಡು ಧರ್ಮದವರು. ಅದಕ್ಕೆ ಯಾರು ತೊಂದರೆಗಳಾದ ಎರಡು ಧರ್ಮದವರು, ಬಹುಶಃ ಅದಕ್ಕೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಜನ ಯಾರು, ಅದರ ಹಿನ್ನೆಲೆ ಯಾರು, ಇದನ್ನು ಮಾಡಿಸ್ಬೇಕಂತ ಹೇಳಿದವರು ಯಾರು, ಅಂತವ್ರಿಗೆ ಏನಾಗಿಲ್ಲ, ಅಂತ ಮಾಡಿಸಿದವರಿಗೆ ಏನು ಆಗ್ತಾ ಇಲ್ಲ. ಆ ಮಾಡಿಸಿದವರಿಗೆ ಒಂದು SIT ಮಾಡಿ ಒಂದು ಸರಿಯಾದ ಅಧಿಕಾರಿ ಹಾಕಿ ತನಿಖೆ ಮಾಡಿದ್ರೆ ಬಹುಶಃ ಸತ್ಯಾಂಶ ಹೊರ ಬರ್ತದೆ. ಇದರಿಂದ ಈ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಬಲಿಷ್ಠ ಆಗುತ್ತೆ ಅನ್ನುವಂಥದ್ದು ಬಹುಶಃ ನಾನು ಹೇಳ್ತಕ್ಕಂಥದ್ದು. ಸರ್ಕಾರ ಕೂಡ ಭಾರಿ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳುವಂತ ಮಾತು. ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಇಲ್ಲಿ ಅಧಿಕಾರನ ಹಾಕುವಾಗಲೂ ಬಹಳ ಎಚ್ಚರಿಕೆಯಿಂದ ಹಾಕಬೇಕಾದ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಮತೀಯ ಸೂಕ್ಷ್ಮ ಜಿಲ್ಲೆ. ಈ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಬಹುಶಃ ಯಾವ ರೀತಿಯ ಅಧಿಕಾರ ಇರಬೇಕು ಅನ್ನುವಂಥದ್ದು ಕೂಡ ಸರ್ಕಾರ ಆಲೋಚನೆ ಮಾಡಬೇಕು ಅನ್ನುವಂಥ ಮಾತನ್ನಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.
ನೀವು ಹೇಳ್ತಾ ಇರೋದು ಈಗ ಇರುವ ಅಧಿಕಾರಿಗಳು ಸರಿ ಇಲ್ಲ ಅಂತ.
ನಾನು ಹೇಳಿದ ತಕ್ಕ ಮಾತನ್ನ ಮತ್ತೆ ಪುಷ್ಟಿಕರಿಸ್ತೇನೆ. ಈ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಈ ಸತ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರನ ಹಾಕಬೇಕಾಗಿದ್ರೆ ಈ ಮತೀಯ ಸೂಕ್ಷ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಒಳ್ಳೆ ಸಮರ್ಥ ಅಧಿಕಾರ ಹಾಕಿದಾಗ ಇಲ್ಲಿ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
SIT ತನಿಖೆ ಅಂತ ಹೇಳಿದ್ರಿ.
ಹೇಳಿ.
ಅದನ್ನು ನೀವು ಗೃಹ ಸಚಿವರಿಗೆ ಅಥವಾ ಸಿಎಂಗೆ?
ನಾನು ಒಂದು ನನ್ನ ಅಭಿಪ್ರಾಯ ಇದೆ. ಬಹುಶಃ ತಮ್ಮಲ್ಲಿ ನಾವು ಒಂದು ಮುಖ್ಯ ಮುಖಂಡರು ಒಂದು ನಿಯೋಗವನ್ನ ಸಿದ್ದರಾಮಯ್ಯ ಅವರಿಗೆ ಹೋಗ್ಬೇಕಾಗಿದೆ. ಅವರಿಗೆ ಕೆಲವು ಸರ್ತಿ ಗೊತ್ತಾಗುದಿಲ್ಲ. ಅವರು ಸಿದ್ದರಾಮಯ್ಯ ಇಂಥ ವಿಚಾರದ ಬಗ್ಗೆ ಖಂಡಿತವಾಗಿ ಗಂಭೀರವಾಗಿ ಪರಿಗಣಿಸ್ತಾರೆ ನನಗೆ ವಿಶ್ವಾಸ ಇದೆ. ಬಹುಶಃ ಅವರ ಗಮನಕ್ಕೆ ಸರಿಯಾಗಿ ತರ್ತಕ್ಕಂಥದ್ರಲ್ಲಿ ನಾವು ಖಂಡಿತವಾಗಿ ಮುಂದೆ ನಿಂತು ಮಾಡಬೇಕಾಗಿದ್ದು, ನಾನು ಒಂದು 10 ಜನ ನಮ್ಮ ಮುಖಂಡರನ್ನ ನಾವು ಒಂದ್ಸರಿ ನಿಯೋಗ ಹೋಗಿ ಸಿದ್ದರಾಮಯ್ಯ ಭೇಟಿ ಮಾಡಿ ಎಲ್ಲ ಸವಿಸ್ತಾರವಾದ ವಿಷಯವನ್ನು ಹೇಳಲಿಕ್ಕೆ ನಾನು ಅಪೇಕ್ಷೆ ಪಟ್ಟಿದ್ದೇನೆ. ನಮಸ್ಕಾರ.